ಹಾಯ್ ಮಾತೆರೆಗ್ಲಾ ಹಾಯ್ ಪಂದ್ ಇನಿತ ವಿಡಿಯೋ ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಎನ್ನ ಚಾನಲ್ ನಿಕುಲು ಫಸ್ಟ್ ಟೈಮ್ ತುಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಜರ್ಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚ ಒಂಜಿ ಲೈಕ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ಆತುದು ಸಪೋರ್ಟ್ಲ ಮಲ್ಪಲೆ. ಯಾನ್ ಮಸ್ತ್ ದಿನೊಡ್ದು ಬೊಕ್ಕ ಗ್ಯಾಪ್ ಗ್ಯಾಪ್ ಆದ್ ವಿಡಿಯೋ ಪಾಡೊಂದುಲ್ಲೆ. ಅಂಚ ಮಾತೆರೆಗ್ಲ ಇನಿ ಸುರುತ ಶಿವರಾತ್ರಿದ ಶುಭಾಶಯ ಪನೊಂದು ಇನಿತ ವಿಡಿಯೋನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಯಾನ್ ಇನಿ ಪಾಡ್ನ ವಿಡಿಯೋ ದಾದ ಪಂಡ keddasa ದ ಕುಡುವರಿತ ವಿಡಿಯೋ ಪಾಡೊಂದುಲ್ಲೆ, ನಿಕಲ್ನೊಟ್ಟು ಶೇರ್ ಮಲ್ಪುಗ ಪಂದ್. keddasa ದ ಕುಡುವರಿ ಪೊತ್ಪುನು ದಾಯೆಗ್ ಪಂದ್ ನಿಕ್ಲೆಗ್ ಏರೆಗ್ಲ ಗೊತ್ತಿತ್ತುಂಡ ಎನ್ನಕ್ ಕಮೆಂಟ್ ಮಲ್ತ್ ಪನೊಲಿ, ಎಂಕ್ ಜಾಸ್ತಿ ತೆರಿದುಜಿ. ಅಂಚಾದ್ keddasa ದ ಕುಡುವರಿ ದುಂಬುಡ್ದಿಂಚಿ ಎನ್ನ ಅಜ್ಜಿ ಲ ಪೊತ್ತೊಂದಿತ್ತೆರ್, ಐಡ್ ಬೊಕ್ಕ ಅಮ್ಮ ಪೊತ್ತೊಂದಿತ್ತೆ. ನಮ್ಮಗ್ ಒಂಚೂರು ಕಾರ್ ಬೇನೆ ಆಯಿನೆಟಸದ್ ಈ ವರ್ಷಡ್ ಯಾನ್ keddasa ದ ಕುಡುವರಿ ಪೊತ್ತುದು ನಿಕಲ್ನೊಟ್ಟುಗು ರೆಸಿಪಿನ್ ಶೇರ್ ಮಲ್ತೊಂದುಲ್ಲೆ. ಬೊಕ ಏರ್ನ ಇಲ್ಲಡ್ ಪೂರ ಕೆಡ್ಡಸಗು ಕುಡುವರಿ ಪೊತ್ಪುವರೆಂದ್ಲ ಕಮೆಂಟ್ ಮಲ್ಪುಲೆ. ಕೆಲವರಿಗೆ ಗೊತ್ತಿಪ್ಪುಜಿ, ಅಂಡ ಅವು ಕೆಡ್ಡಸಗು ಕುಡುವರಿ ದಾಯೆಗ್ ಪೊತ್ಪುನು ಪಂದ್ ಎಂಕ್ ಸತ್ಯವಾದ್ಲ ಗೊತ್ತುಜಿ. ಒಂತೆ ಮಾಹಿತಿ ಗೊತ್ತಂತೆ ಅರ್ಧಂಬರ್ಧ ಪನ್ಪಿನೆಡ್ದ್ ನಿಕಲೆಗ್ ಏರೆಗ್ಲ ಗೊತ್ತಿತ್ತುಂಡ ನಿಕುಲು ಅವೆನ್ ಎಂಕ್ ಕಮೆಂಟೆಡ್ ಪನೊಲಿ ದಾಯೆಗ್ ಕೆಡ್ಡಸಗು ಕುಡುವರಿ ಪೊತ್ಪುವೆರ್ ಪಂದ್. ಯಾನದು ಬೇತೆ ಏರೆಡಲ ಕೇಂದ್ರಗ್ಲ ಪೋತುಜಿ. ಅಂಚ ಇನಿ keddasa ದ ಕುಡುವರಿ ಶಿವರಾತ್ರಿ ಇನಿ ಸ್ಟಾರ್ಟ್ ಆವೊಂದುಂಡು. ಅಂಚ keddasa ದ ಕುಡುವರಿ ನನ್ನಲ ಉಂಡು, ಮುಗಿದುಜಿ. ಅಂಡ ವೀಡಿಯೋ ಪಾಡ್ನ ಮಸ್ತ್ ಲೇಟ್ ಆಂಡ್. ಅಂಚೆನೆ ಉಂದು ಒಂತೆ ದುಂಬುದ ಪಿರಾಕ್ದ ಪೂರ ರೆಸಿಪಿ ಮಸ್ತ್ ಇತ್ತೆದಕಲೆಗ್ ಗೊತ್ತಿಪ್ಪಂದು ಆಯ್ನತ್ ವೀಡಿಯೋನು ನಿಕುಲ್ಲ ಶೇರ್ ಮಲ್ಪುಲೆ, ಅಂಚೆನೆ ಸಪೋರ್ಟ್ ಮಲ್ಪುಲೆ ಪಂದ್ ಇನಿತ ವೀಡಿಯೋನು ಸ್ಟಾರ್ಟ್ ಮಲ್ಪೆ. ಕುಡುವರಿ ಪೊತ್ತುದು ಕೆಲವು ಕೆಡ್ಡಸಗ್ ಪೊದ್ದಿನ keddasa ಪತ್ತು ಪತ್ತೊಂಜಿ ಪದ್ರಾಡ್ ತಾರೀಕಿಗೆ ಇತ್ತೀನಿ ಫೆಬ್ರವರಿತ. ಅಂಚ ಮಸ್ತ್ ದಿನ ಆಂಡ್ ಎನ್ನ ವೀಡಿಯೋ ಮಲ್ತಿದ್ಲ ಪಾಡ್ರೆಗ್ ಎಂಕ್ ಪುರ್ಸೊತ್ತಾವಂದೆ ಯಾನ್ ಪಾಡ್ದು ಇತ್ತುಜಿ. ನಿಕಲೆಗ್ ಗೊತ್ತುಂಡು ಯಾನ್ ಮಸ್ತ್ ದಿನೊಡ್ದಿಂಚಿತ ಗ್ಯಾಪ್ ಆದ್ ವೀಡಿಯೋ ಪಾಡೊಂದುಲ್ಲೆ ಪಂದ್. ಅಂಚ ಉಂದು ವೀಡಿಯೋಕ್ಲ ದುಂಬುದ ಲೆಕ್ಕನೆ ಸಪೋರ್ಟ್ ಮಲ್ಪುಲೆ ಪಂದ್ ಇಂತ ವೀಡಿಯೋನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಕುಡುವರಿ ಪತ್ಪರೆಗ್ ಒಂಜಿ ಬಿಸಲೆಗ್ ಒಂಜಿ ಲೋಟೆದಾತ್ ಕುಡು ಪಾಡೊಂಡೆ ಪಜ್ಜಿಯೆ, ಒಂಜಿ ಲೋಟೆದಾತ್ ಉರ್ದು, ಉರ್ದು ಚೂಲಿದ ಒಟ್ಟುಗು ಇಪ್ಪೊಡು ಉರ್ದು. ಅಂಚನೆ ಒಂಜಿ ಲೋಟೆದಾತ್ ಪದೆಂಗಿ. ಕುಡುವರಿ ಪೊತ್ಪನಗ ಐನ್ ಬಗೆ ಏಳ್ ಬಗೆ ಅಂಚ ಪಾಡ್ದು ಪೊತ್ಪುನು. ಐಕಾದ್ ಮೂಜಿ ಬಗೆ ಪಾಡೊಂಡೆ. ಇತ್ತೆ ಕಡ್ಲೆ ಗೆತೊಂದೆ, ಯಾನ್ ಕಾಬೂಲಿ ಕಡ್ಲೆ ಗೆತೊಂದೆ, ಕಿನ್ಯ ಕಡ್ಲೆಲ ಗೆತೊನೊಲಿ, ಬೊಕ್ಕ ವಟಾಣ ಬೊಲ್ದುದ ವಟಾಣ ಗೆತೊಂದೆ. ಇಡೆಗಾಂಡ್ ಐನ್ ಬಗೆ ಒಂಜಿ ಅರ್ಧ ಗ್ಲಾಸ್ ದಾತ್ ಪಾಡ್ದೆ. ಅಂಚನೆ ಏಳು ಬಗೆ ಆವರೆಗ್ ಅರಿ ಬೊಕ್ಕ ಎಡ್ಮೆನ್ ಗೆತೊನ್ವೆ. ಉಂದೆನ್ ಸರೀಟ್ ನೀರ್ ಮೈತೊಂದೆ, ಅರ್ಕಂಜಿ ಪೂರ ದೆಪ್ಪೊಡು, ಅರ್ಕಂಜಿ ಗೆತ್ತುದು ರೆಡಿ ಮಲ್ಪೊಡು. ಇತ್ತೆ ಕಡೇರೆಗ್ ಕುಕ್ಕುದ ಕೆತ್ತೆ, ಅಂಬಡೆದ ಕೆತ್ತೆ, ಕಾಯಿ ಮುಂಚಿ, ಯಾನ್ ದೀರ್ಸಲೆ ಮುಂಚಿ ದೆತ್ತೊಂದೆ.
ಖಾರ ಆಡು ಪಂದ್ ಉಂದೆನ್ ಮಿಕ್ಸಿ ಜಾರ್ ಪಾಡೊಂದೆ. ನೆಕ್ಕ್ ರುಚಿಕ್ ಬೋಡಾಯಿನಾತ್ ಉಪ್ಪು ಪಾಡೊಂದುಲ್ಲೆ. ಅಂಚನೆ ಒಂಜಿ ಚಮಚದಾತ್ ಮಂಜೊಲ್ ಪಾಡೊಂದುಲ್ಲೆ. ಉಂದೆನ್ ಸಣ್ಣಾದ್ ಕಡೆದ್ ಗೆತೊನೊಡು. ಕಲ್ಲುಡ್ಲ ಕಡೆವೊಲಿ, ಕಡೆದ್ ರೆಡಿ ಆತುಂಡು. ಮೂಲು ಇಂಚಿಡ್ ಬಿಸಲೆಡ್ ಪೂರ ಲುಂಬುದು ದೀತೆತೆ ಯಾನ್ ನೀರು ಪಾಡ್ದು ಐಕ್ ಉಂದೆನ್ ಪಾಡೊಂದುಲ್ಲೆ ಯಾನ್. ಉಂದೆನ್ ಬೊದುಲೆರೆ ಜಾಸ್ತಿ ದೀವೊಡು ಪಂದಿಜ್ಜಿ. ಉಂದೆನ್ ಸರಿ ಮಿಕ್ಸ್ ಮಲ್ತೊಂಡೆ ದಿಕ್ಕೆಲ್ಗ್ ದೀಪೆ. ಒಂಜಿ ಸಿಕೆ ಬತ್ತುಂಡೆ ಅವು ಜಾಸ್ತಿ ಬೇಯ್ತು ಪೋಪಿನಿ ಬೊಡ್ಚಿ. ಇತ್ತೆ ಉಂದು ಬೇಯ್ತುದು ಒಂಜಿ ಸಿಕೆ ಬತ್ತುದು ರೆಡಿ ಆತುಂಡು. ನೀರು ಐಟೆ ಆಜೊಂದು ಬೈತುಂಡು. ಇತ್ತುಂದಾಂಡ ಅರ್ತದ್ ಗೆತೊನೊಡು. ಯಾನ್ ಅರ್ತದ್ ಗೆತೊಂದೆ ಪಸೆ ಪಸೆ ದಾಲ ಇಪ್ಪರೆ ಬಲ್ಲಿ ಪಂದ್ ಪಂಡ ಪೊತ್ಪರೆಗ್ ಮಸ್ತ್ ಟೈಮ್ ತಾಗುಂಡು. ಐಕಾದ್ ಯಾನ್ ಕುಡುವರಿತ ಬೇಯ್ಪಾದಿನೆನ್ ಅರ್ತದ್ ಗೆತೊಂದೆ. ಅಂಚನೆ ಇಂಚಿಡ್ ಅರಿ ಉರ್ಪೆಲರಿ ಕಜಾರಿ ಐಟೆಡ್ ಬೊಕ್ಕ ಎಡ್ಮೆ ಗೆತೊಂದೆ. ಉರ್ಪೆಲರಿಲ ಅಂಚನೆ ಒಂಜಿ ರಡ್ಡ್ ಗ್ಲಾಸ್ ದಾತ್ ಅರ್ಧ ಗ್ಲಾಸ್ ದಾತ್ ಎಡ್ಮೆ. ಇತ್ತೆ ದಿಕ್ಕೆಲ್ಡ್ ಯಾನ್ ಉಂದೆನ್ ಒಂತೊಂತೆನೆ ಪೊತ್ತುದು ಗೆತೊನುವೆ. ದುಂಬು ಉಂದು ಕುಡುವರಿ ಪೊತ್ಪನಗ ಮಣ್ಣುದ ಓಡುಪ್ಪುಂಡತೆ ಒಂಜ ಗುರ್ಕೆ ಮಲ್ಲ ಮಂಡೆ ಇಪ್ಪುಂಡು ಅವುಡೆ ದಿನೆಟ್ ಪೊತ್ತೊಂದಿತ್ತೆರ್ ಇಲ್ಲದ ಪಿದಯಿಡ್ದ್. ಇತ್ತೆ ಪೂರ ಬೇತೆನೆ ಕ್ರಮ ಒಂಚೂರು ಚೇಂಜ್ ಉಂಡು. ಆಂಡಲ ಕುಡುವರಿ ಪೊತ್ಪುನೇನ್ ಎಂಕುಲು ಇದ ಮುಟ್ಟ ಬುಡ್ತುಜ. ಅಂಚಾದ್ ಇನಿ ಯಾನ್ ಎಲ್ಮಿಂದ ಬಣಲೆಡ್ ಪೊತ್ತೊಂದುಲ್ಲೆ. ಕೆಲವೆರ್ ಎನ್ನುದಿಪ್ಪರ್ ಪಂಡ ಟ್ರೆಡಿಷನಲ್ ಟೈಪುಡು ಫುಲ್ ಮಲ್ಪರೆ ಎಂಕ್ಲ ಆವೊಂದಿಜ್ಜಿ. ಅಂಚಾದ್ ಯಾನ್ ಅಲ್ಯೂಮಿನಿಯಂದ ಬಣಲೆಡ್ ಪೊತ್ತೊಂದುಲ್ಲೆ. ಉಂದು ಮಣ್ಣುದ ಓಡುಡು ಪೊತ್ಪುನ. ಅರಿ ಪೊತ್ತಾಂಡ್ ಇತ್ತೆ ಎಡ್ಮೆ ಪಾಡ್ದೆ ಪಕ್ಕ ಕಾಯುಂಡು. ಅಂಚನೆ ಇತ್ತೆ ಕುಡುವರಿನ್ಲ ನೆಕ್ಕ್ ಪಾಡೊಂದುಲ್ಲೆ. ಅವು ಅರ್ತ್ ದೀತೆದೆ ಯಾನ್ ಬಾಜನೊಡು ಒಂತೊಂತೆನೆ ಪಾಡು. ಉಂದೆನ್ ಮಾತ್ರ ಪೊತ್ಪರೆ ಮಸ್ತ್ ಪೊರ್ತು ತಾಗುಂಡು. ನೆತ್ತ ನೀರ್ದ ಪಸೆ ಆಜಿದ್ ಪೋಡು, ಸರಿಯಾದ್ ಕಾಯೊಡು, ಕಟು ಕುಟು ಶಬ್ದ ಬರೊಡು ನೆಟ್ಟ್ ಪೊತ್ತಾಯಿ ಬೊಕ್ಕ. ಕಡಲೆ ಕಾರೆ ಒಂತೆ ಪೊರ್ತು ತಾಗುಂಡು. ಹದೋಟು ತೂ ಮಲ್ತುದು ಲಾಯ್ಕ್ ಮಲ್ತುದು ಪೊತ್ಪೊಡು. ಅಂಚನೆ ಯಾನ್ ಉಂದು ಪೊತ್ಪೊಂದಿಪ್ಪನಗ ಎಂಕ್ ವೀಡಿಯೋ ಮಲ್ಪರೆಗ್ ಹೆಲ್ಪ್ ಮಲ್ತಿನ ಪ್ರಾಪ್ತಿ ಆಲ್ ಕೇಂಡೊಲು ಕುಡುವರಿ ದಾಯೆಗ್ ದೊಡಮ್ಮ ಉಂದೆನ್ ಪೊತ್ಪುನು ಪಂದ್. ಎಂಕ್ಲ ಸರಿಯಾದ್ ಗೊತ್ತಿಜ್ಜಿ, ಗೊತ್ತಾಂತಿನ ಮಾಹಿತಿ ದಾಯೆಗ್ ಕೊರೊಡು ಪಂದ್ ನಿಗಲೇರೆಗಾಂಡಲ ಗೊತ್ತಿತ್ತುಂಡ ನೆತ್ತ ಬಗ್ಗೆ ಪನ್ಲೆ. ಕುಡುವರಿ ಪೊತ್ತುದು ರೆಡಿ ಆತುಂಡು. ಸರಿ ಮಿಕ್ಸ್ ಮಲ್ತೊಂಡೆ. ಅಂಚನೆ ಕುಡುವರಿ keddasa ದ ಕುಡುವರಿ ರೆಡಿ ಆಂಡ್.
keddasa ದ ಕುಡುವರಿ ಯಾನ್ ನಿಕ್ಲೆಗ್ ತೋಜಾರೆ ಕುಡುವರ ಪತೊಂಬತ್ತೀನಿ ಪಂಡ ಯಾನ್ ಉಂದು ವಿಡಿಯೋ ಇತ್ತೆ ಮಲ್ತೊಂದಿತ್ತೆ ವಿಡಿಯೋ ಒಂತೆ ದಿನಡ್ದು ಬೊಕ್ಕ ಸ್ಟಾರ್ಟ್ ಮಲ್ತೈತೆ. ಚಾ ಉಂದು ಕುಡುವರಿ ಪೊದ್ದಿನ ವಿಡಿಯೋ ದುಂಬೆ ಮಲ್ದಿನ ಕೆಡ್ಡಸೋಡು ಮಲ್ದಿನ ಉಂದಿತ್ತೆ ಶಿವರಾತ್ರಿ ದಾನಿ ಸುರು ಶಿವರಾತ್ರಿ ಇನಿಯೇ ಇನಿ ಯಾನ್ ವಿಡಿಯೋ ಪಾಡೊಂದುಲ್ಲ ಉಲ್ಲೆ ಆನಿ ಮಲ್ದಿನ. ಉಂದು ತಿನ್ರೆಗ್ಲ ಉಂಡತೆ ಬಾರಿ ರುಚಿ ಇಪ್ಪುಂಡು.
ಸೌಂಡ್ ಬರ್ಪುಂಡು ಇಂಚನೆ ಶಬ್ದ ನಿಗಲೆ ಕೇನುಂಡಂಚ ಗೊತ್ತುಜ್ಜಿ. ಕಡಲೆ ಎಲ್ಲ ಬಾರಿ ಶೋಕಾದ್ ಕಾಯ್ದುಂಡು. ಬೊಕ ಉಂದು ದುಂಬುಂಡತೆ ದುಂಬುಂದದು ಇತ್ತೆಲ ಅಂಚನೆ ಎಂಕುಲು ಈ ಸರ್ತಿ ಮಸ್ತ್ ಕಮ್ಮಿ ಕುಡುವರಿ ಪೊದ್ದಿನಿ. ಬೊಕ ಉಂದೆನ್ ಇಲ್ಲದ ಪರ ಊರುಡು ಇತ್ತಿನಕಲೆಗ್ಲ ಪೂರ ದೀಪೆರ್ ಕುಡುವರಿ. ಅವೇ ಯಾನ್ ಪಂಡತೆ ಮಸ್ತ್ ಕರೆಕ್ಟ್ ಆದ್ ಎಂಕ್ ಮಾಹಿತಿ ಗೊತ್ತುಜ್ಜಿ ನೆತ್ತ ಅರ್ಧಂಬರ್ಧ ಪನ್ಪುಜಿ ಬಂದು ಯಾನ್ ಪನಂದಿನಿ. ಉಂದು keddasa ಕುಡುವರಿ ಎಂಕುಲು ಬಂದ್ ಮಲ್ದಿಜಿ. ಎನ್ನ ಅಜ್ಜಿ ಅಮ್ಮ ಇತ್ತೆ ಅಮ್ಮಗ್ ಆಪುಜಿ ಇಜ್ಜಿಂಡ ಅಮ್ಮನ ಪೊದ್ದುವೆರ್. ಇತ್ತೆ ಈ ಸರ್ತಿ ಯಾನ್ಲ ಕೆಡ್ಡಸದ ಕುಡುವರಿ ಪೊತ್ತೆ ಅಮ್ಮ ಪನ್ ಕೊರಿಯೆರ್ ಎಂಚ ಮಲ್ಪುನು ಪಂದ್. ಸೊ ಯಾನ್ ಈ ಸರ್ತಿ ಪೊತ್ತಿನಿ ಅವೆನ್ ಬುಡ್ತುಜ ಮಾತ್ರ ಕಾರಣ ಕರೆಕ್ಟ್ ಎಂಕ್ ಗೊತ್ತುಜ್ಜಿ ಆತೆ ಪನ್ನೆ ಯಾನ್. ನಿಗಲೆ ಗೊತ್ತಿತ್ತುಂಡ ಪನ್ನೆ ಪಂಡತೆ ಓಲ ವಿಷಯ ಮಾತ್ರ ತೆರಿದಿಪ್ಪುಜ ನಮ ಬೇತೆಗಲ್ಡ ತೆರಿಯೊನೊಡಾಪುಂಡು. ಚ ನಿಗಲ್ಡ ಕೇನು ಕೆಡ್ಡಸಗು ಕುಡುವರಿ ದಾಯೆ ಪೊತ್ಪುನು ಪಂದ್. ಅಂಚ ಎಂಕ್ಲ ಎನ್ನ ಅಮ್ಮಲ ಪಂಡಾರೆ ಕರೆಕ್ಟ್ ಗೊತ್ತಿಜ್ಜಿಗೆ ತಪ್ಪು ಮಾಹಿತಿ ಬೊರ್ಚಿ ಕೊರ್ಪಿನಿಂದು ಕುಡೋರ ಪನೊಂದು ಇನಿ ಕೆಡ್ಡಸದಲ್ಲಿ ಕುಡುವರಿ ತಿನ್ನೊಂದಿತ್ತಿಲಕ್ಕನೆ ನಿಗಲ್ನೊಟ್ಟುಲ ಪಾತೆರಿಯ. ಅಂಚ ನಿಗಲೆಗ್ ಗೊತ್ತಿತ್ತಿನ ಮಾಹಿತಿನ ಎಂಕ್ ಕಮೆಂಟೆಡ್ ಶೇರ್ ಮಲ್ಪೊಲಿ ಪನೊಂದು ಇಂಥ ವಿಡಿಯೋ ನಿಕಲೆ ಇಷ್ಟ ಆದಿಪ್ಪುಂದಿನ್ವೆ. ಇಷ್ಟ ಒಂಜಿ ಲೈಕ್ ಮನ್ಪರೆ ಮದೆ ಪೊರ್ಚಿ. ಅಂಚನೆ ವಿಡಿಯೋನ ಆಯ್ನಾತ್ ಶೇರ್ಲ ಮಲ್ಪುಲೆ. ಇಂಚಿನ ಸಾಂಪ್ರದಾಯಿಕ ಪಂಡ ದುಂಬುಡ್ದಿಂಚ ಮಲ್ತೊಂದಿತ್ತಿನ ಎಂಕ್ ಗೊತ್ತಿತ್ತಿನ ರೆಸಿಪಿ ಯಾನ್ಲ ನಿಕಲ್ನೊಟ್ಟು ಶೇರ್ ಮಲ್ಪೆ. ಗೊತ್ತಿತ್ತಿನಾತ್ ಪನ್ಪೆ, ಗೊತ್ತಾಂದ್ ನಿಗಲ್ಡ ಏನ ಪಂದ್ ತೆರಿಯೊನ್ವೆ ಪಂದ್. ಇಂಚ ಇನಿ ಕೂಡ ಯಾನ್ ವಿಡಿಯೋನು ಮಲ್ತಿನಿ. ಇಜ್ಜಿಂದಂಡ ಯಾನ್ ಆತೆ ಪಾಡ್ನೆಟ್ ಇತ್ತೆ. ಅಂಚ ಗೊತ್ತಾಂತಿನಿ ನಮ್ಮ ಒರಿಯಡ ತೆರಿನೆಟ್ ದಾಲ ಐಟ್ ತೊಂದರೆ ಇಜ್ಜಿ, ನಮ ಕಿಞ್ಞ ಆಪುಜ. ಅಂಚಾದ್ ಇನಿತ ವಿಡಿಯೋನ ಯಾನ್ ಮಸ್ತ್ ಪಾತೆರಿಯಂದು ಎನ್ನುಂಡು. ವಿಡಿಯೋಗೆ ಎಂಡ್ ಮಲ್ಪೆ. ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪುಲೆ, ಅಂಚನೆ ಆಯ್ನಾತ್ ಶೇರ್ಲ ಮಲ್ಪುಲೆ ಪಂದ್ ಸಪೋರ್ಟ್ ಮಲ್ಪುಲೆ ಪಂದ್ ಇಂಥ ವಿಡಿಯೋನು ಕುಡೋರ ಎಂಡ್ ಮಲ್ಪೆ ಪಂದ್. Okay, bye.